ಗುಣಗಳನ್ನು ಹೊಂದಿವೆ. ನೀಚರು ದಾಸರು ಆತ್ಮನ್ಯೂನತೆಯಂತಹ ನುಡಿಗಳಲ್ಲಿ ಸ್ವಯಂ ಸಂಬೋಧನೆ ಮಾಡಿಕೊಂಡು ಪರೋಕ್ಷವಾಗಿ ಉಪದೇಶಾತ್ಮಕ ನುಡಿಗಳನ್ನು. ಉಗಾಭೋಗ ಅಂದರೆ ಏನು? ಕೇವಲ 4-6 ಸಾಲಿನ ಒಂದು ಕೃತಿಗಳಲ್ಲಿ ಇಡೀ ತತ್ವದ ಅಥವಾ ನೀತಿಯ ಅಥವಾ ಸಾಮಾಜಿಕವಾದ ಒಂದು ರಸಗಟ್ಟಿ ಅಂತ ಕರಿತೀವಿ ಅದನ್ನು. ಕೀರ್ತನೆಗಳಾದರೆ ಪಲ್ಲವಿ, ನುಡಿಗಳು ಹಾಗೆಲ್ಲ ಇರುತ್ತೆ. ಆದರೆ ಉಗಾಭೋಗಗಳಲ್ಲಿ ಯಾವ ಚೌಕಟ್ಟಿಲ್ಲದೆ ತಮ್ಮ ಅನಿಸಿಕೆಗಳನ್ನು, ತಮ್ಮ ಆಧ್ಯಾತ್ಮಿಕ ಚಿಂತನೆಗಳನ್ನು, ತತ್ವಗಳನ್ನು, ನೀತಿ ಬೋಧೆಗಳನ್ನು ರಸಗಟ್ಟಿಯಲ್ಲಿ ಅದನ್ನು ತಿಳಿಸ್ಕೊಡ್ತಾರೆ. ನಮಗೆ ನೋಡೋದಕ್ಕೆ ಕೇವಲ 4 ಸಾಲುಗಳು ಅನ್ಸಿದ್ರು ಕೂಡ ಅದನ್ನು ವಿಸ್ತಾರವಾಗಿ ಮಾಡ್ತಾ ಅದನ್ನು ಎಳೆ ಎಳೆಯಾಗಿ ಬಿಡಿಸ್ತಾ ಹೋದಂತೆ ಅದರ ಹಾಗೆ ಪ್ರಸ್ತುತವಾಗಿ ಪ್ರಸನ್ನ ವೆಂಕಟದಾಸರಿಂದ ರಚಿಸಲ್ಪಟ್ಟಂಥ ಒಂದು ಉಗಾಭೋಗವನ್ನು ಕುರಿತು ಚಿಂತನೆ ಮಾಡೋಣ. ಮಲಯಗಿರಿಯಲಿಪ್ಪ ಬೊಬ್ಬುಳಿ ಬಾವನ್ನವ ಹುದೆಕಲಿ ಮನವದ ವೇದ ವೇದಾಂತ ಓದಲು ಇಳಿಯಲ್ಲವನು ವೈಷ್ಣವರ ಬೆರೆವನೇ ಜಲನಿಧಿ ಶಯನ ಪ್ರಸನ್ನ ವೆಂಕಟಕೃಷ್ಣ ಅಲವ ಬೋಧನ ವರಿಗೊಲಿದನು ಕಾಣಿರೋ. ಈ ಉಗಾಭೋಗದಲ್ಲಿ ಪ್ರಸನ್ನ ವೆಂಕಟದಾಸರು ಸಾರ್ವಕಾಲಿಕ ಸಾರ್ವತ್ರಿಕ ಸತ್ಯವೊಂದನ್ನು ತಿಳಿಸಿದ್ದಾರೆ. ಉಪಮಾ ಸುಂದರವಾದ ಪದವೈಖರಿಯಿಂದ ಅದನ್ನವರು ಓದುಗರಿಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಮಲಯಗಿರಿ ಪರ್ವತವಾದದ್ದು ದೇವಭೂಮಿ. ಅಲ್ಲಿ ಬೆಳೆಯುವ ತರು ಪುಷ್ಪ ಲವತೆ ಎಲ್ಲಗಳನ್ನು ಅಲ್ಲಿ ಏನೇನು ಬೆಳೆಯುತ್ತೋ ಎಲ್ಲವೂ ದೇವ ಪೂಜಾರ್ಹವೇ. ಚಂದನದ ಶ್ರೀಗಂಧದ ಮರಗಳ ವೃಂದವೇ ಅಲ್ಲಿ ಇದೆ. ಅವುಗಳ ಮಧ್ಯೆ ಮುಳ್ಳಿನ ಗಿಡ ಒಂದು ತೆಗೆದರೆ ಪರಿಮಳ ಬೀರುವ ದೇವ ಪೂಜೆಗೆ ಸಲ್ಲುವ ಗಂಧದ ಕೊರಡನ್ನು ನೀಡುವ ಚಂದನ ವೃಕ್ಷ. ಆದರೆ ಮಧ್ಯದಲ್ಲಿರುವ ಮುಳ್ಳಿನ ಗಿಡ ತುಂಬ ಮುಳ್ಳುಗಳು, ಹತ್ರ ಬಂದವರಿಗೆ ನೋವನ್ನುಂಟು ಮಾಡುವಂಥ ಮುಳ್ಳುಗಳೇ ಮೈತುಂಬ. ಸುತ್ತಲೂ ಗಂಧದ ಮರಗಳೇ ಇವೆ ಎಂದು ಮುಳ್ಳಿನ ಗಿಡ ಮುಳ್ಳನ್ನು ಉದುರಿಸಿದ್ದಿದ್ದಿತೆ. ಹತ್ತಿರ ಬಂದರೂ ಚುಚ್ಚಿ ನೋವುಂಟು ಮಾಡುವುದು ಆ ಮುಳ್ಳಿನಗಳು. ಹಾಗೆ ಇದು ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಹಾಗೆ ಕುಜನರು ಸಜ್ಜನರ ಸಹವಾಸದಲ್ಲಿದ್ದರೂ ತಮ್ಮ ಪ್ರವೃತ್ತಿಯನ್ನು ಬದಲಾಯಿಸೋದಿಲ್ಲ, ಸಜ್ಜನರಿಗೆ ನೋವುಂಟು ಮಾಡದೇ ಇರೋದಿಲ್ಲ. ಸಾಮಾನ್ಯವಾಗಿ ನಾವು ಹೇಳ್ತೀವಿ ಸಜ್ಜನರ ಸಂಘ ಇರಬೇಕು ಅಂತ ಹೇಳ್ತೀವಿ, ಆದರೆ ಆ ನಮ್ಮ ಏನು ಸ್ವರೂಪದ ಸ್ವಭಾವ ಇರುತ್ತೋ ಅದು ಬದಲಾಗೋದಿಲ್ಲ. ಸಹವಾಸದಲ್ಲಿದ್ದರೂ ಅವರ ಒಂದು ಸ್ವರೂಪ ಬದಲಾಗುವ ಸಾಧ್ಯತೆ ಇಲ್ಲ. ಈ ಸತ್ಯವನ್ನು ಉಪಮೆ ಮೂಲಕ ಧ್ವನಿಸುತ್ತಿದ್ದಾರೆ ಈ ಉಗಾಭೋಗದ ಪದ. ಅದಕ್ಕೆ ಒಂದು ಪುರಂದಾಸರು ಒಂದು ಕೃತಿಯಲ್ಲಿ ಹೇಳ್ತಾರೆ, ಬೇವು ಬೆಲ್ಲದೊಳಗಿಡಗೇನು ಫಲ ಎಂಬ ಕೃತಿಯನ್ನು ಇದು ಹೋಲುತ್ತೆ. ಉಗಾಭೋಗದ ಮುಂದಿನ ಎರಡು ಸಾಲುಗಳಲ್ಲಿ ಮತ್ತೊಂದು ನಿತ್ಯ ಸತ್ಯವನ್ನ ದಾಸರು ನಿರೂಪಿಸಿದ್ದಾರೆ. ವೇದ, ವೇದಾಂತ, ಉಪನಿಷತ್ತು, ಸರ್ವಮೂಲ ಗ್ರಂಥಗಳು, ಹರಿದಾಸರ ಕೃತಿಗಳು ಅಧ್ಯಯನ ಮಾಡುವವನ ಆಧ್ಯಾತ್ಮಿಕ ಔನ್ನತ್ಯಕ್ಕೆ ನೆರವಾಗಬಲ್ಲವು. ಅದನ್ನೆಲ್ಲ ಓದಿದ್ರೆ ಸಾಮಾನ್ಯ ಮನುಷ್ಯರಿಗಿಂತ ಅಧ್ಯಯನ ಮಾಡುವ ಜ್ಞಾನಮಟ್ಟ ಹೆಚ್ಚಾಗಿರುತ್ತದೆ, ತಿಳುವಳಿಕೆ ಹೆಚ್ಚಾಗಿರುತ್ತದೆ. ಅವರನ್ನು ಸತ್ಯದ ಹರಿಭಕ್ತಿ ಹಾದಿಯಲ್ಲಿ ಕರೆದೊಯ್ಯಲು ಸಮರ್ಥವಾದವು.
ಆದರೆ ಅದನ್ನು ಅಧ್ಯಯನ ಮಾಡಲು, ಅಂತರಾರ್ಥವನ್ನು ಅರಿಯಲು ಸದ್ಗುರುಗಳ ಸತ್ಸಂಗದ ಅವಶ್ಯಕತೆ ಬಹಳವಾಗಿ ಇರುತ್ತದೆ. ಸತ್ಸಂಗ ಎನ್ನುವುದು ನೀತಿ ಮಾರ್ಗಕ್ಕೆ ಮುಖ್ಯವಾದ ಮೈಲಿಗಲ್ಲು. ಮನುಷ್ಯ ಸಮಾಜದಲ್ಲಿ ಉತ್ತಮವಾಗಿ ಬಾಳಬೇಕಾದರೆ ಸಜ್ಜನರ ಸಂಘ ಬೇಕು. ಅದು ಅವನನ್ನು ಸದಾಚಾರ ಮಾರ್ಗಕ್ಕೆ ಕರೆದುಕೊಂಡು ಹೋಗುತ್ತದೆ. ಅದಕ್ಕೆ ಇದೇ ದಾಸರು ಇನ್ನೊಂದು ಕೃತಿಯಲ್ಲಿ ಹೇಳ್ತಾರೆ, ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗದೇಹ ಭಂಗವಾಗಲಿ ಅಂತ. ದಾಸರು ತಮ್ಮ ಸತ್ಸಂಗ ಸುಳಾದಿಯಲ್ಲಿ ಸುಜನರ ಸಂಘ ಅಂದರೆ ಸಜ್ಜನರ ಸಂಘವನ್ನು ಮಾಡಲು ಉಪದೇಶ ಮಾಡಿದ್ದಾರೆ. ಸುಜನರಿಂದುರು ವಿಷಯದ ನಿವೃತ್ತಿಸಿ ಜನಸಂಘವೇ ಭವಾಂಬುದಿಗೆ ಪ್ಲವ, ಪ್ರಸನ್ನ ವೆಂಕಟಕೃಷ್ಣನೇ ಕರುಣಾಧಾರ ಅಂತ ಹೇಳಿದ್ದಾರೆ. ಸಜ್ಜನರ ಸಂಘವು ಜನರ ವಿಷಯ ನಿವೃತ್ತಿಯನ್ನು ಮಾಡುವುದರೊಂದಿಗೆ ಭವಸಾಗರವನ್ನು ದಾಟಿಸುವಂಥ ತೆಪ್ಪ ಆಗಬಲ್ಲದು ಅಂತ ಹೇಳುವಲ್ಲಿ ಭಾಗವತದ ಆಶಯವೆಲ್ಲವನ್ನು ವ್ಯಕ್ತಪಡಿಸಿದ್ದಾರೆ. ಕಲಿಮನದವನೊಬ್ಬ ಅಂದರೆ ಶ್ರದ್ಧೆ ಇಲ್ಲದೆ, ಸದಾಚಾರ ಸಂಪನ್ನನಲ್ಲದ, ಹರಿಭಕ್ತನಲ್ಲದ ಡಾಂಬಿಕನೊಬ್ಬ ಇಂಥ ಸತ್ಶಾಸ್ತ್ರಗಳನ್ನು ಓದಿದ ಮಾತ್ರಕ್ಕೆ ಸದಾಚಾರ ಶೀಲನಾಗುತ್ತಾನೆಯೇ ಅಂತ ಪ್ರಶ್ನೆ ಮಾಡ್ತಾರೆ. ಸತ್ಸಂಗವನ್ನು, ವಿಷ್ಣು ಭಕ್ತರನ್ನು, ಭಾಗವತೋತ್ತಮರನ್ನು ಇಷ್ಟಪಡುತ್ತಾನೇನೆ? ಖಂಡಿತವಾಗಿಯೂ ಇಲ್ಲ ಅಂತ ದೃಢವಾಗಿ ತಮ್ಮ ಧ್ವನಿಪೂರ್ಣವಾಗಿ ತಿಳಿಸ್ತಾರೆ. ಈ ಸಾಲುಗಳು ಸುಜ್ಞಾನವನ್ನು ಪಡೆಯಲು ಮನಸ್ಸು, ಸದಾಚಾರಶೀಲತೆ ಅತ್ಯಂತ ಅವಶ್ಯಕ ಅಂತ ಪ್ರಸನ್ನ ವೆಂಕಟದಾಸರು ಸಾರಿದ್ದಾರೆ. ಹಾಗಾದರೆ ಶ್ರೀಹರಿಯನ್ನು ಒಲಿಸಿಕೊಳ್ಳುವ ಉಪಾಯ ಏನು? ಇಷ್ಟೆಲ್ಲ ಹೇಳಿದ್ಮೇಲೆ ಒಂದು ಉಪಾಯ ಬೇಕಲ್ಲ, ಒಲಿಸ್ಕೋಬೇಕು ನಾವು ಪರಮಾತ್ಮನನ್ನು. ನಾವು ಹಾದಿ ಹಿಡಿಯೋದೇ ಪರಮಾತ್ಮ ನಮ್ಗೆ ಒಲಿಯಲಿ ಅಂತ. ಆದ್ರ ಉಪಾಯ ಏನು, ದಾರಿ ಯಾವುದು ಅನ್ನೋದಕ್ಕೆ ಪ್ರಸನ್ನ ವೆಂಕಟದಾಸರು ಹೀಗೆ ಉತ್ತರಿಸ್ತಾರೆ. ಅಳವ ಬೋಧ ನಾವು ಅರೆಗೊಲವನ್ನು ಕಾಣಿರೋ ಎಂದು. ಅಳವ ಬೋಧರು ಎಂದರೆ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಅವರನ್ನು ಮೂಲ ಗುರುಗಳೆಂದು ಭಾವಿಸಿದವರಿಗೆ, ಅವರಿಂದ ಉಪದೇಶಿತವಾದ ತತ್ವವಾದವನ್ನು ಅನುಸರಿಸುವವರಿಗೆ, ಅವರಿಂದ ರಚಿತವಾದ ಸದ್ಗ್ರಂಥಗಳನ್ನು ಅಧ್ಯಯನ ಮಾಡುವವರಿಗೆ ಶ್ರೀಹರಿ ಒಲಿತಾನೆ. ಯಾಕೆಂದರೆ ನಾವು ಯಾವ ಅವರನ್ನ ಗುರುಗಳು ಅಂತ ನಂಬಿದೀವೋ ಅವರ ಗುರುಗಳ ಪಾದ ಹಿಡಿದರೆ, ಅವರ ದಾರಿ ಹಿಡಿದರೆ ಪರಮಾತ್ಮ ಖಂಡಿತ ಒಲಿತಾನೆ. ಯಾಕೆ? ಶ್ರೀಮದ್ ಆಚಾರ್ಯರು ವಿಷ್ಣು ಭಕ್ತಿ ಸಾರ್ವಭೌಮರು. ವಿಷ್ಣು ಸರ್ವೋತ್ತಮತ್ವಂ ಸರ್ವದಾ ಪ್ರತಿಪಾದಯ ಎಂಬ ಸಂದೇಶವನ್ನು ನೀಡಿದವರು. ಹರಿಭಕ್ತಿಯನ್ನು ಜೀವದ ಉಸಿರಾಗಿ ಉಳ್ಳ ಮುಖ್ಯ ಪ್ರಾಣನ ವಾಯುದೇವರ ಅವತಾರಭೂತರೇ ಆಚಾರ್ಯರು. ಅವರ ಶಿಷ್ಯರಿಗೆ, ಭಕ್ತರಿಗೆ ಆ ಹರಿ ಒಲಿದೇ ಒಲಿಯುತ್ತಾರೆ ಅನ್ನೋ ನಂಬಿಕೆಯಿಂದ ಪ್ರಸನ್ನ ವೆಂಕಟದಾಸರು ಈ ನುಡಿಗಳನ್ನ ಹೇಳಿದ್ದಾರೆ.
ದಾಸ ಸಾಹಿತ್ಯದ ಪ್ರಮುಖ ಕಾಳಜಿ ಕಳಕಳಿಯಾಗಿದ್ದ ದ್ವೈತ ಸಿದ್ಧಾಂತವನ್ನು ಪ್ರಚುರಗೊಳಿಸುವಲ್ಲಿ ದಾಸರು ವಹಿಸಿದ ಶ್ರಮ ಅಪೂರ್ವವಾದುದು. ಆ ಕಾಲದಲ್ಲಿ ಧರ್ಮ, ಮತ ಇವುಗಳನ್ನೆಲ್ಲ ಹುಟ್ಟಾಕೋದು ಬಹಳ ಕಷ್ಟವಾಗಿತ್ತು. ಆ ಸಮಯದಲ್ಲಿ ಪ್ರಸನ್ನ ವೆಂಕಟದಾಸರು ಬಹಳ ಕಾಳಜಿಯಿಂದ ಧರ್ಮವನ್ನು, ಮತವನ್ನು ಅದು ಮುಂದುವರಿಯೋದಕ್ಕೆ, ಹುಟ್ಟಾಕೋದಕ್ಕೆ ಎಷ್ಟು ಶ್ರಮ ವಹಿಸಿದ್ದಾರೆ ಅಂತ ಅವರ ಅನುಭವದ ನುಡಿಗಳಲ್ಲಿ ಇದನ್ನು ತಿಳಿಸಿದ್ದಾರೆ. ದಾಸವಾಗ್ಮಯದಲ್ಲಿ ಎದ್ದು ಕಾಣಿಸುವ ವಿಚಾರಗಳು ಎರಡು: ಒಂದು ತತ್ವ, ಇನ್ನೊಂದು ಪ್ರತಿಪಾದನೆ, ಇನ್ನೊಂದು ಲೋಕನೀತಿ. ಒಂದು ದೃಷ್ಟಿಯಿಂದ ಲೋಕನೀತಿಯಂತಹ ಮಾತುಗಳ ಉದ್ದೇಶವೂ ಸಹ ತತ್ವ ಪ್ರತಿಪಾದನೆಯೇ. ಯಾಕೆಂದರೆ ನಾವು ನೀತಿ ಬೋಧೆ ಮಾಡುವಾಗ ಏನು ಹೇಳ್ತೀವಿ, ಜನರಿಗೆ ತತ್ವಗಳನ್ನೇ ತಿಳಿಸ್ತಾ ಹೋಗ್ತೀವಿ. ಅದು ತತ್ವಗಳು ಹೌದು, ನೀತಿ ಬೋಧಕವೂ ಹೌದು. ಲೋಕನೀತಿಯಂತಹ ಮಾತುಗಳು ವ್ಯಕ್ತಿಯಲ್ಲಿ ಸದ್ಗುಣಗಳನ್ನು ಬೆಳೆಸುವುದರೊಂದಿಗೆ ಅವನನ್ನು ಭಗವದ್ ಭಕ್ತನನ್ನಾಗಿ ಪರಿವರ್ತಿಸಿ ಜೀವನದಲ್ಲಿ ಅಸ್ವಾತಂತ್ರ್ಯ ಹಾಗೂ ಪರಮಾತ್ಮನ ಪರಮ ಸ್ವಾತಂತ್ರ್ಯಗಳನ್ನು ಮನಗಾಣಿಸಿಕೊಡುತ್ತವೆ. ಇದಕ್ಕೆ ಪ್ರಸನ್ನ ವೆಂಕಟದಾಸರು ಹೊರತಲ್ಲ. ಪ್ರಸನ್ನ ವೆಂಕಟದಾಸರು ಮಹಾರಾಷ್ಟ್ರದ ಭಕ್ತಿ ಪಂಥವು ಪಂಢರಾಪುರವನ್ನು ಆವರಿಸಿಕೊಂಡು ಸೊಲ್ಲಾಪುರ, ವಿಜಾಪುರ ಕ್ಷೇತ್ರಗಳಲ್ಲಿ ಪ್ರವೇಶಿಸುತ್ತಿದ್ದಾಗ ದಾಸ ಸಾಹಿತ್ಯದ ಮೂಲಕ ಪರಿಶುದ್ಧವಾದ ವೈಷ್ಣವ ಭಕ್ತಿಯ ದಿವ್ಯ ಸಂದೇಶವನ್ನು ಬಿತ್ತರಿಸಿ ಮಹಾರಾಷ್ಟ್ರ ಭಕ್ತಿ ಪಂಥದ ಆಕ್ರಮಣವನ್ನು ತಡೆಗಟ್ಟಿದ್ದನ್ನು ಸ್ಮರಿಸಬಹುದು. ಅವರೇನಾದರೂ ಈ ದಾರಿ ಹಿಡಿದೇ ಹೋಗಿದ್ರೆ ಬಹುಶಃ ಈ ಭಾಗದಲ್ಲಿ, ಉತ್ತರ ಕರ್ನಾಟಕದ ಭಾಗದಲ್ಲಿ ಈ ಮಧ್ವ ಮತದ ಪ್ರಚಾರ ಅಷ್ಟಾಗಿ ಕಾಣಬರ್ತಾ ಇರಲಿಲ್ಲ. ಅದನ್ನು ಈ ಮಹಾರಾಷ್ಟ್ರದ ಭಕ್ತಿ ಪಂಥ ಆವರಿಸ್ಕೊಂಡು ಬರ್ತಿತ್ತು ಅಂತ ನಾನು ಹೇಳಕ್ ಬಯಸ್ತೀನಿ. ಹೀಗೆ ಉಗಾಭೋಗದ ಕೇವಲ 6 ಸಾಲುಗಳು ಕಿರಿದಾದ್ರೂ ಬಿಂದುವಿನೊಳಗಿಂದ ಸಿಂಧುವಿನಂತೆ ಮಹದರ್ಥವನ್ನು ಹೊಂದಿದೆ. ಇನ್ನೊಂದು ಉಗಾಭೋಗ ಹೇಳಲು ನಿಲ್ಲಿಸ್ಕೊಳ್ಳು. ಇದು ನಾನು ಹೇಳಿದ್ದು ಇಷ್ಟು ಒಂದು ಉಗಾಭೋಗ. ಇನ್ನೊಂದು 8 ಸಾಲಿನ ಉಗಾಭೋಗ. ಮೊದಲು ಉಗಾಭೋಗ ಹೇಳ್ಬಿಡ್ತೀನಿ. ಕಗ್ಗೊರಡೆಳೆಗಾಳಿಗೆ ಚಲಿಸುವುದೇ ದುರಾಗ್ರಹಿ ಹರಿಚರಿತಾಮೃತ ಉಂಬುವನೇ, ಕಗ್ಗಲೆಲ್ಲೆಡೆ ಬೆಳದಿಂಗಳಿಗೆ ದ್ರವಿಸುವುದೇ ಸ್ವರ್ಗಾಪವರ್ಗ ದುರ್ಜನಕ್ಕೆ ಸೊಗಸುವುದು, ಸುಜ್ಞಾನದ ಸಾಮ್ರಾಜ್ಯದ ಭಕುತಿ ವೈರಾಗ್ಯದ ಭಾಗ್ಯವು ದಶಪ್ರಮತಿ ಶಾಸ್ತ್ರದ ಅಗ್ಗ ಸವಿಸುಗ್ಗಿಯ ಭವಸ್ವರ್ಗ ಲಗ್ಗಿಗಗುಂಟೆ ಪ್ರಸನ್ನ ವೆಂಕಟ ಕೃಷ್ಣ. ಸುಮ್ಮನೆ ಈಗ ಉಗಾಭೋಗ ಓದಿದ್ರೆ ಏನೂ ಅರ್ಥವಾಗಲ್ಲ. ನಾನು ಈ ಪರಿಸರದ ಭಾಷೆಗೆ ಅಷ್ಟು ಪರಿಚಯ ಇಲ್ಲದವಳು, ಅಂದರೆ ಮಾತು ಆಡು ಭಾಷೆ ಗೊತ್ತು, ಆದರೆ ಕೃತಿಗಳ ರಚನೆಯಲ್ಲಿ ಅದನ್ನು ಕಗ್ಗಂಟು ಅಂತಾನೆ ಭಾವಿಸ್ತೇನೆ. ಆದರೂ ಕೂಡ ಅದನ್ನು ನನ್ನ ಯಥಾಮತಿ ತಿಳಿದಂತೆ ನಾನು ವಿವರಣೆ ಕೊಡ್ತೀನಿ. ಎಳಸು ಎಳಸಾಗಿರೋಂಥ ಎಲೆಗಳಿರೋ ಮರಗಿಡಗಳು ಎಳೆಗಾಳಿಗೆ ಸ್ಪಂದಿಸುತ್ತೆ, ಚಲಿಸುತ್ತೆ.
ಮನಸ್ಸಿಗೆ ಮುದ ನೀಡುತ್ತೆ, ತಂಗಾಳಿ ಬರುತ್ತೆ, ನಮ್ಮ ಮನಸ್ಸಿಗೂ ಆಹ್ಲಾದ ನೀಡುತ್ತೆ. ಆದರೆ ಕೊರಡಾದ ಅಥವಾ ಬಲಿತ ಮರ ಯಾವ ಗಾಳಿಗೂ ಸ್ಪಂದಿಸೋದಿಲ್ಲ. ಹಾಗೆ ದುರ್ಜನರು ಸತ್ಸಂಗ ಎಂಬ ಹರಿಕತೆ ಎಂಬ ಎಳೆಗಾಳಿಗೆ ಸ್ಪಂದಿಸೋದಿಲ್ಲ. ಹಲವಾರು ಜನ್ಮಗಳ ಪುಣ್ಯಫಲ ಇದ್ದರೆ ಮಾತ್ರ ಹರಿಭಕ್ತರ ಸಂಘ ದೊರಕುವುದಂತೆ. ಹಾಗೆ ಸಾಧು ಸಜ್ಜನರ ಸಂಘ ಆಗಬೇಕಾದ್ರೂ ಕೂಡ ನಮ್ಮ ಮುಕ್ತಿ ಮಾರ್ಗಕ್ಕೆ ಮನಸ್ಸು ಪಕ್ವವಾಗಿರಬೇಕು. ಪರಿಸರ ಎಷ್ಟೇ ಇದ್ರೂ, ಎಂಥ ಉತ್ತಮವಾದ ಮಾರ್ಗ ಇದ್ರೂ, ಸಂಘ ಎಷ್ಟೇ ಉತ್ತಮವಾಗಿದ್ರೂ ಮೊದಲು ಮನುಷ್ಯನ ಮನಸ್ಸು ಪಕ್ವವಾಗಿದ್ದಾಗ ಇದೆಲ್ಲ ಪ್ರಭಾವ ಬೀರುತ್ತೆ. ಹರಿಚರಿತೆ, ಹರಿಕತೆ ಅಮೃತ ಸಮಾನವಾದುದು. ಅದನ್ನು ಸಜ್ಜನರು ಮಾತ್ರನೇ ಸೇವಿಸಿ ಆನಂದ ಪಡಬಲ್ಲರು. ದುರ್ಜನರಿಗೆ, ಅನ್ಯ ಮತದವರಿಗೆ ಅದು ರುಚಿಸೋದಿಲ್ಲ, ಸೇವಿಸೋದೂ ಇಲ್ಲ. ಯಾಕೆಂದರೆ ರುಚಿ ಇಲ್ಲದೆ ಇದ್ದಾಗ ನಾವು ಏನೇ ಕೊಟ್ಟರು ಬಾಯಿಗೆ ಅದು ರುಚಿಸಲ್ಲ. ಹಾಗೇನೇನೆ ತಲೆಗೂ ಅಷ್ಟೇನೆ, ಅದರ ರುಚಿ ಅರಿದೇ ಇದ್ದರೆ ಇದೇನು ತಲೆಗೆ ಹೋಗೋದಿಲ್ಲ. ಸ್ವರ್ಗಾಪವರ್ಗ ಫಲಪ್ರದವಾದ ಸತ್ಕರ್ಮಗಳು ದುರ್ಜನರಿಗೆ ಎಂದಿಗೂ ಪ್ರಿಯ ಆಗೋದಿಲ್ಲ. ಅದನ್ನು ಅವರು ಮಾಡೋದೂ ಇಲ್ಲ. ಜಗತ್ತಿನ ವಿಷಯಗಳಲ್ಲಿಯೇ ಅವರು ಮನಸ್ಸನ್ನು ಸದಾ ಆಸಕ್ತರಾಗಿ ಇರಿಸ್ಕೊಂಡಿರ್ತಾರೆ. ಕೇವಲ ಐಹಿಕ ಭೋಗಗಳ ಕಡೆಗೆ ಮನಸ್ಸು ಮತ್ತು ಇಂದ್ರಿಯಗಳು ವಾಲ್ತಾ ಇರುತ್ತೆ. ವಿಷಯ ಭೋಗಾದಿಗಳಲ್ಲಿ ಆಸಕ್ತವಾದ ಮನಸ್ಸುಳ್ಳವರಿಗೆ ಭಗವತ್ ಸಂಬಂಧವಾದ ವಿಚಾರಗಳನ್ನ ಚಿಂತಿಸೋಕ್ಕೆ ಮನಸ್ಸು ಬರೋದಿಲ್ಲ. ನಶ್ವರವಾದ ಐಹಿಕ ವಿಷಯ ಭೋಗಗಳಿಂದುಂಟಾಗುವ ಆನಂದ ತಾತ್ಕಾಲಿಕ. ಆದರೆ ನಿತ್ಯಾನಂದ ಸ್ವರೂಪವಾದ ಮೋಕ್ಷವನ್ನು ಹೊಂದುವ ಮುಕ್ತರು ವೈಕುಂಠಾದಿಗಳಲ್ಲಿ ಸುಖಪೂರ್ಣವಾಗಿ ಕ್ರೀಡಿಸ್ತಿರ್ತಾರೆ. ಅದು ಕಣ್ಣಿಗೆ ಕಾಣಲ್ವಲ್ಲ, ಆದ್ರಿಂದ ಅದರ ಬಗ್ಗೆ ಏನು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಗುಣಗ್ರಾಹಿಗಳಲ್ಲದ ಮನುಜರಿಗೆ ಪರಲೋಕನ ವಾರ್ತೆ ಸೊಗಸೋದಿಲ್ಲ. ಭಗವತ್ ಸಂಬಂಧವಾದ ವಿಷಯಗತ ಆನಂದ ರಸದ ಸವಿಯನ್ನವರು ಹೊಂದಲಾರರು. ವಿಷಯ ಭೋಗಾದಿಗಳು ಪ್ರಾಪಂಚಿಕ ವಾರ್ತೆಗಳು ಮಾತ್ರ ಅವರ ಮನಸ್ಸಿಗೆ ಹಿಡಿಯುತ್ತವೆ ಹೊರತು ಆ ಪರಾತ್ಪರ ವಸ್ತುವಿನ ಚರಿತಾಮೃತವು ತೃಪ್ತಿನ ಕೊಡೋದಿಲ್ಲ. ಈ ಸಂಗತಿಯನ್ನು ಜಗನ್ನಾಥದಾಸರು ಒಂದು ಹರಿಕಥಾಮೃತ ಸಾರದಲ್ಲಿ ಒಂದು ಸುಂದರವಾದ ದೃಷ್ಟಾಂತದಿಂದ ಪ್ರತಿಪಾದಿಸ್ತಾರೆ. ಕೆಂದಾವರಿಯಲ್ಲಿ ಸುಗಂಧಯುಕ್ತವಾದ ಮಕರಂದ ಇದೆ. ಭ್ರಮರ ಎಲ್ಲೆಲ್ಲಿಯೋ ದೂರದಲ್ಲೇ ಹಾರಾಡ್ತಾ ಇರುತ್ತೆ. ತನ್ನ ಸೂಕ್ತವಾದ ಇಂದ್ರಿಯ ಶಕ್ತಿಯಿಂದ ಆ ಕೆಂದಾವರಿ ಪುಷ್ಪಗತ ಮಕರಂದ ಹೀರುತ್ತೆ. ಆದರೆ ಕಮಲ ಪುಷ್ಪ ಆ ಬೆಳೆಯೋ ನೀರಿನಲ್ಲೇ ಇದ್ರೂ ಕಪ್ಪೆನೂ ಸಹ ಅಲ್ಲಿ ವಾಸಿಸುತ್ತೆ. ಆ ಜಲಚರ ಪ್ರಾಣಿಯಾದ ಆ ಬೇಕ ಅಂದರೆ ಕಮಲ, ಇದು ಕಪ್ಪೆಗೆ ಆ ಕಮಲದ ಸಮೀಪದಲ್ಲೇ ಇದ್ದರೂ ಕೂಡ ಅದರಲ್ಲಿರುವ ಪರಿಮಳವನ್ನು ಆಘ್ರಾಣಿಸಕ್ಕೆ ಆಗೋದಿಲ್ಲ. ದೂರದಲ್ಲಿ ಹಾರಾಡ್ತಿರೋ ಭ್ರಮಕ್ಕೆ ಪರಿಮಳ ಸ್ವಾದರೆ ಆ ಗಂಧ ಆಸ್ವಾದಿಸುವ ಶಕ್ತಿ ಅದಕ್ಕಿಲ್ಲ, ಅದಕ್ಕೆ ಯೋಗ್ಯತೆ ಇಲ್ಲ. ಹಾಗೆ ಹರಿಯ ಚಾರು ಚರಣಗಳಲ್ಲಿ ಭ್ರಮರದಂತೆ ಚಲಿಸುತ್ತಿರುವ ಸಜ್ಜನರಾದ ಹರಿದಾಸರಿಗೆ ಮಾತ್ರ ರಸಾಸ್ವಾದನೆಯ ಆನಂದ ಪ್ರಾಪ್ತಿಯ ಹೊರತು ಆ ಭಕ್ತರು ವಿಷಯಾದಿ ಸುಖಗಳಲ್ಲಿ ಆಸಕ್ತರೂ ಆದ ದುರ್ಜನರಿಗೆ ಅಲ್ಲ ಅನ್ನುತ್ತಾರೆ ಪ್ರಸನ್ನ ವೆಂಕಟದಾಸರು ಸಹ. ಶ್ರೀಮದ್ ಆಚಾರ್ಯರ ತತ್ವವಾದವು ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಬೋಧಿಸುವ ಬಹುಶ್ರೇಷ್ಠವಾದ ಮಾರ್ಗ. ಆಚಾರ್ಯ ಹೇಳಿರೋದೇ ಇದು ಮೂರು: ಜ್ಞಾನ, ಭಕ್ತಿ, ವೈರಾಗ್ಯ. ಒಂದಕ್ಕೊಂದಕ್ಕೊಂದು ಪೂರಕ. ಜ್ಞಾನ ಬಂದಮೇಲೆ ಭಕ್ತಿ, ಭಕ್ತಿ ಆದಮೇಲೆ ವೈರಾಗ್ಯ. ಯಾವೊಂದು ಇಲ್ಲದೆ ಹೋದರೂ ಈ ಮೂರು ಇದ್ದಾಗ ಸಿಗೋ ದಾರಿ, ಯಾವೊಂದು ಮೈನಸ್ ಅಂದರೆ ಇಲ್ಲದೆ ಇದ್ದರೆ ಆ ದಾರಿ ಹಿಡಿಯೋಕ್ಕೆ ಆಗಲ್ಲ, ಗುರಿ ಮುಟ್ಟಲ್ಲ. ಜ್ಞಾನ ಎಂದರೆ ಪಂಚಭೇದಯುಕ್ತ ತಾರತಮ್ಯ ಜ್ಞಾನ, ಹರಿಸರ್ವೋತ್ತಮತ್ವ, ವಾಯುಜೀವೋತ್ತಮತ್ವ ಜ್ಞಾನ, ಜಗತ್ ಸತ್ಯತ್ವ ಜ್ಞಾನ, ಶ್ರೀಹರಿಯ ಮಹಿಮಾ ಜ್ಞಾನ ಇತ್ಯಾದಿ ಸಮೀಚೀನ ಜ್ಞಾನವನ್ನು ಹೊಂದಿರುವುದು. ಎಷ್ಟೇ ಪದವಿಗಳು ತಗೊಂಡಿದ್ರೂ ಕೂಡ ನಮ್ಮಲ್ಲಿ ಜ್ಞಾನ ಅಂತ ಕರೆಯೋದು ಯಾವುದು ಅಂದರೆ, ಈ ಆಚಾರ್ಯರು ಏನು ಜ್ಞಾನ ಅಂತ ಹೇಳಿದಾರೋ ಈ ಪಂಚಭೇದ ಜ್ಞಾನನ ತಿಳಿದೇ ಹೋದರೆ ಅದು ಜ್ಞಾನ ಅಂತ ನಾವು ಕರೆಯೋಕ್ಕೆ ಹೋಗಲ್ಲ. ಲೌಕಿಕವಾದ ಜ್ಞಾನ ಇರುತ್ತೆ, ಆದರೆ ಆಧ್ಯಾತ್ಮಿಕ ಜ್ಞಾನಕ್ಕೆ ಈ ಪಂಚಭೇದಯುಕ್ತವಾದ ಜ್ಞಾನ, ಹರಿಸರ್ವೋತ್ತಮತ್ವದ ಜ್ಞಾನ ಇಲ್ಲ ಅಂದರೆ ಅದು ಜ್ಞಾನ ಅಂತ ಪರಿಗಣಿಸಲ್ಲ. ಇನ್ನು ಭಕ್ತಿ ಏನು? ಭಕ್ತಿ ಅಂದರೆ ಆಗಲೇ ನಮ್ಮ ಗುರುಗಳಾದಂಥ ಅಪ್ಪಣ್ಣಾಚಾರ್ಯ ಹೇಳಿದ್ರು, ಭಕ್ತಿನ ವಿವರಿಸ್ಬಿಟ್ಟಿದ್ದಾರೆ. ಶ್ರೀಹರಿಯ ಪಾದಪದ್ಮಗಳಲ್ಲಿ ದೃಢವಾದ ಅವಿಚ್ಛಿನ್ನವಾದ ದಾರಾಪುತ್ರಾದಿಗಳಿಗಿರುವ ಪ್ರೀತಿಗಿಂತ ಅನಂತ ಮಡಿ ಹೆಚ್ಚಾಗಿರುವ ಪ್ರೇಮ ಪ್ರವಾಹ ರೂಪವಾದ ಸುಭಕ್ತಿಯುತವಾಗಿರೋದನ್ನ ಭಕ್ತಿ ಅಂತ ಕರೀತಾರೆ. ನಮ್ಮಲ್ಲಿ ಸಾಮಾನ್ಯವಾಗಿ ಏನಾಗ್ಬಿಡ್ತೀವಿ, ನಾವು ಭಕ್ತರು ಅಂತ ಹೇಳ್ಕೊಂಡ್ಬಿಡ್ತೀವಿ. ಅರ್ಧ ಗಂಟೆ ಭಕ್ತಿಯಾಗಿ ಇರ್ತೀವಿ, ದೇವ್ರ ಮುಂದೆ ಕೂತ್ಕೋತೀವಿ, ಪ್ರಾರ್ಥನೆ ಮಾಡ್ತೀವಿ, ಮನಸ್ಸಿರುತ್ತೆ. ಇನ್ನೊಂದು ಸ್ವಲ್ಪ ಹೆಚ್ಚೊತ್ತಾದರೆ ಅದು ವಾಲ್ಬಿಡುತ್ತೆ, ಬೇರೆ ಎಲ್ಲಿಗೋ ನಮ್ಮ ಮನಸ್ಸು ಆಕರ್ಷಣೆಗೊಂಡ್ಬಿಡುತ್ತೆ, ಗಟ್ಟಿಯಾಗಿ ನಿಲ್ಲೋದಿಲ್ಲ. ಆ ಭಕ್ತಿ ದೃಢವಾಗಿದ್ದರೆ ಮಾತ್ರ, ದೃಢ ಭಕ್ತಿ ಆದರೆ ಅದನ್ನು ಭಕ್ತಿ ಅನ್ನೋದು. ಅದಕ್ಕೆ ನಮ್ಮ ವಾದಿರಾಜರು ಹೇಳೋದು, ತೈಲಧಾರೆಯಂತೆ ಕೊಡು ಮನಸ್ಸು ಹರಿಯಲ್ಲಿ ಅಂತ. ಅಂದರೆ ಬೀಳ್ತಾ ಇದ್ರೆ ಒಂದೇ ಸಮ ಇರಬೇಕು. ನಾವು ಒಂದು ಕಡೆ ಬೀಳೋದು, ಆಮೇಲೆ ತಿರ್ಗಾ ಹೇಳೋದು, ಭಕ್ತಿ ಬಂತು ಅಂತ ದೇವ್ರನ್ನ ಪ್ರಾರ್ಥಿಸೋದು, ಆಮೇಲೆ ನಮಗೇನೋ ಆಯಿತು, ನಮಗೆ ಬೇಕಾಗಿದ್ದು ನಡೀಲಿಲ್ಲ, ಆವಾಗ ದೇವರನ್ನ ಬೈಯೋದು. ಹೀಗಾದರೆ ದೃಢ ಭಕ್ತಿ ಅಂತ ಕರೆಸ್ಕೊಳ್ಳಲ್ಲ. ಶ್ರೀಮಂದ್ ಆನಂದ ತೀರ್ಥರು ಮಹಾತ್ಮ ಜ್ಞಾನ ಪಾರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹೋ ಭಕ್ತಿರಿತಿ ಪ್ರೋಕ್ತಃ ಸಯಾ ಮುಕ್ತಿರ್ನ ಜಾಯತೆ ಎಂದು ಹೇಳಿರುವುದಲ್ಲ. ಭಕ್ತಿಯ ಬೆಲೆ ಎಷ್ಟು ಹಿರಿದಾದುದು ಅನ್ನೋದು ಅವರ ಒಂದು ಡೆಫಿನೇಷನ್. ಅವ್ರು ಏನು ಕೊಟ್ಟಿದ್ದಾರೋ ಅದು ಭಕ್ತಿ ಅನ್ನೋದಕ್ಕೆ ನಮಗೆ ಅವಾಗದು ಇದನ್ನು ಓದಿದಾಗ ನಮಗೆ ಮನವರಿಕೆ ಆಗತ್ತೆ. ಪ್ರಪಂಚದ ವಸ್ತುಗಳಿಗಿಂತ ಅತ್ಯಧಿಕ ಪ್ರೇಮವನ್ನು ಭಗವಂತನೆಡೆಗೆ ನಿರಂತರವಾಗಿ ಹರಿಸ್ಬೇಕಾದ್ರೆ ಸಾಧಕನಿಗೆ ಪ್ರಪಂಚದ ವೈರಾಗ್ಯ ಅವಶ್ಯ. ನಾವು ಯಾವಾಗಲೂ ನಮ್ಗೇನು ಬೇಕೋ ಅದರೊಳಗೆ ವೈರಾಗ್ಯ ತಗೊಂಡ್ರೆ ಮಾತ್ರ ಭಕ್ತಿ ಬರುತ್ತೆ. ವಿಷಯ ಸುಖ ಅಂತ ನಾವೇನು ಹೇಳ್ತೀವೋ, ನಾವು ಅರಸ್ಕೊಂಡು ಹೋಗೋದೇ ಸುಖ. ಸುಖ ಅಂತ ಅರಸ್ಕೊಂಡು ಹೋದಷ್ಟು ನಾವು ದೇವ್ರಿಗೆ ದೂರ ಆಗ್ತಾ ಹೋಗ್ತೀವಿ. ಹಣದ ವ್ಯಾಮೋಹ, ಸುಖದ ವ್ಯಾಮೋಹ ಇದ್ದಷ್ಟು ದೇವರಿಗೆ ದೂರ. ಇದನ್ನು ಬಿಟ್ಟಾಗ ದೇವರಿಗೆ ಹತ್ತಿರವಾಗ್ತೀವಿ. ಇಂಥ ವೈರಾಗ್ಯ ಮೂಡಬೇಕಾದ್ರೆ ಇಂದ್ರಿಯ ನಿಗ್ರಹ ಅನಿವಾರ್ಯ. ಇವು ಸಜ್ಜನರಾದಾಗ ಶ್ರೀಹರಿಯ ಭಕ್ತರ ಲಕ್ಷಣಗಳು. ಜ್ಞಾನ, ಭಕ್ತಿ, ವೈರಾಗ್ಯ ಇದು ಮೂರು ಮೋಕ್ಷಕ್ಕೆ ಸಾಧನಗಳು. ಇಂಥ ನಿರ್ಮಲ ಭಕ್ತಿಯಿಂದ ಪರಮಾತ್ಮ ಪ್ರಸನ್ನ ಆಗಿ ತನ್ನ ದರ್ಶನ ನೀಡ್ತಾನೆ. ಪರಮಾತ್ಮನ ದರ್ಶನ ಆದ ಕೂಡಲೇ ಏನಾಗತ್ತೆ? ಮುಂದಿನ ಭಾಗ, ಸಾಧಕನ ಸಂಚಿತ ಆಗಾಮಿ ಕರ್ಮಗಳಂತೆ ಪ್ರಾರಬ್ಧ ಕರ್ಮವೂ ನಾಶಗೊಂಡು ನಂತರ ನಿರಂತರ ಹರಿಸ್ಮರಣೆಯಿಂದ ಸಂಸಾರ ಬಂಧನದಿಂದ ಮುಕ್ತಿ ದೊರೆಯುತ್ತೆ. ನಾವು ದರ್ಶನ, ಪರಮಾತ್ಮನ ದರ್ಶನ ಆದರೂ ಕೂಡ ನಮ್ಮ ಪ್ರಾರಬ್ಧ ಕರ್ಮ ಮುಗ್ದಿರೋದಿಲ್ಲ. ಪ್ರಾರಬ್ಧ ಕರ್ಮ ಸರಿಬೇಕು ಅಂತಂದರೆ ನಿರಂತರ ಹರಿಸ್ಮರಣೆ ಬೇಕೇ ಬೇಕು. ಅದರ ಜೊತೆಗೆ ಮುಕ್ತಿ ಜೊತೆಗೆ ಅವರ ಸ್ವರೂಪಾನಂದ ಸುಖವೂ ಸಹ ಪ್ರಾಪ್ತ ಆಗುತ್ತದೆ. ಈ ಸಾಧನ ಸಂಪಾದನೆಗೆ ಭಕ್ತನ ಸಾಮರ್ಥ್ಯ ಹೇಗಿರಬೇಕು ಅಂತ ಶ್ರೀಪಾದರಾಜರು ಒಂದು ಕೃತಿಯಲ್ಲಿ ಹೇಳ್ತಾರೆ. ಭಕ್ತಿ ಬೇಕು, ವಿರಕ್ತಿ ಬೇಕು, ಸರ್ವಶಕ್ತಿ ಬೇಕು, ಮುಂದೆ ಮುಕ್ತಿಯ ಬಯಸುವವಗೆ. ಮಧ್ವ ಮತಾನೇ ಶ್ರೇಷ್ಠ ಎಂಬ ಗಟ್ಟಿ ನಿಷ್ಠೆ ಉಂಟಂತ ಪ್ರಸನ್ನ ವೆಂಕಟದಾಸರು ಆಚಾರ್ಯ ಮಧ್ವರ ಭಕ್ತಿ ಮಾರ್ಗ ಅಲ್ಲದೆ ಬೇರಾವುದೇ ಮಾರ್ಗವು ಶುದ್ಧ ಭಕ್ತಿ ಮಾರ್ಗ ಆಗೋದಲ್ಲ ಅಂತ ಅದನ್ನು ತಮ್ಮ ಕೃತಿನಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದರಿಂದ ನಮ್ಮ ಶ್ರಮ ಸಾರ್ಥಕವಾಗೋದು, ಮುಕ್ತಿ ದೊರೆಯೋದು ಅಂತ ತಮ್ಮ ಉಗಾಭೋಗದಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕೃತಿಯಲ್ಲಿ ಪೂರ್ಣಪ್ರಜ್ಞರ ಮತ ನವಭಕುತಿಗಳ ನಿರ್ಣಯದಲ್ಲಿ ತಾರತಮ್ಯವಿಲ್ಲದೆ ಅರ್ಣವ ಕಲಿಕಿತೆ ನಿನ್ನ ಆಕಾಶ ಚರಿಸೇನು ಪೂರ್ಣ ಪ್ರಸನ್ನ ವೆಂಕಟೇಶನೊಪ್ಪಿರದೆ. ಸವಿದಷ್ಟು ಸೇವದಷ್ಟು ಆನಂದ ಉಂಟು ಮಾಡುವಂಥ ಆನಂದ ತೀರ್ಥರ ಮತ ಸಜ್ಜನರ ಭಾಗ್ಯ. ಭಕ್ತಜನು ಬಹು ಕಷ್ಟಪಟ್ಟು ಬೆಳೆಸಿದ ಸುಗ್ಗಿ ಅಗ್ಗ ಎನ್ನುವ ಪದಕ್ಕೆ ಇಲ್ಲಿ ಅಗ್ಗ ಅಂತ ಉಪಯೋಗಿಸಿದ್ದಾರೆ. ಅಗ್ಗ ಅನ್ನಕ್ಕೆ ಆ ಪದಕ್ಕೆ ಶ್ರೇಷ್ಠ ಅಂತಾನೂ ಇದೆ, ಹೆಚ್ಚು ಅನ್ನೋ ಅರ್ಥನೂ ಕೊಡುತ್ತೆ. ಇದು ಇಹ ಜೀವನವನ್ನು ಸರ್ವಸಮರ್ಪಕವಾಗಿಸುತ್ತದೆ. ಆ ಭಾಗ್ಯ ಹರಿಭಕ್ತರಿಗಲ್ಲದೆ ಜ್ಞಾನ ಭಕ್ತಿ ವೈರಾಗ್ಯದ ಹಾದಿಯಲ್ಲಿ ನಡೆಯದವರಿಗೆ, ಅಂದ್ರೇನು ಲಗ್ಗಿಗರಿಗೆ ಅಂತ ಇಲ್ಲಿ ಒಂದು ಪದ ಬರುತ್ತೆ. ಈ ಜ್ಞಾನ ಭಕ್ತಿ ವೈರಾಗ್ಯದ ಹಾದಿಯಲ್ಲಿ ನಡೆಯದವರಿಗೆ ದೊರೆಯುತ್ತದೆಯೇ ಪ್ರಶ್ನೆ ಮಾಡ್ತಾರೆ. ಖಂಡಿತ ಇಲ್ಲ. ಪ್ರಶ್ನೆ ಮಾಡಿ ಅವರೇ ಉತ್ತರನೂ ಹೇಳ್ತಾರೆ, ಖಂಡಿತ ಇಲ್ಲ.
ಈ ಉಗಾಭೋಗದಲ್ಲಿ ಪ್ರಸನ್ನ ವೆಂಕಟದಾಸರು ಹರಿಕಥಾಮೃತದಂತೆ ಮಧ್ವಮತದ ಔನ್ನತ್ಯವನ್ನು, ದುರ್ಲಭತೆಯನ್ನು ಪ್ರತಿಪಾದಿಸಿದ್ದಾರೆ. ಉಗಾಭೋಗಗಳನ್ನು ರಚಿಸಿ ಪ್ರಸನ್ನ ವೆಂಕಟದಾಸರು ಹರಿದಾಸ ಸಾಹಿತ್ಯದ ಭಂಡಾರವನ್ನು ಶ್ರೀಮಂತಗೊಳಿಸಿದ್ದಾರೆ. ಹರಿದಾಸ ದೀಕ್ಷಾಬದ್ಧರಾಗಿ ಪ್ರಪಂಚ ವಿರಕ್ತಿಯೊಂದಿಗೆ ಹರಿಭಕ್ತಿಯನ್ನು ಸಾಧಿಸಿ ನುಡಿಗಿಂತ ಹೆಚ್ಚು ನಡೆಯಿಂದಲೇ ಲೋಕನೀತಿಯನ್ನು ಬೋಧಿಸಿ ಸಮಾಜವನ್ನು ಜಾಗೃತಿಗೊಳಿಸಿದ ದಾಸರು. ಹೀಗೆ ವ್ಯಷ್ಟಿ ಸಮಷ್ಟಿಗಳ ಅಭ್ಯುದಯ ಸಾಧನೆಯ ಮೂಲಕ ಒಟ್ಟು ಸಮಾಜೋನ್ನತಿಗೆ ಶ್ರಮಿಸಿದ ಪ್ರಸನ್ನ ವೆಂಕಟದಾಸರ ವೈಶಿಷ್ಟ್ಯಪೂರ್ಣವಾದ ಸಾಧನೆ ಆಧ್ಯಾತ್ಮಿಕ ಸಾಧನೆಗೊಂದು ದಿವ್ಯ ಪ್ರೇರಣೆ. ನನಗೆ ನಿಜವಾಗಲೂ ಈ 2024ರ ವಿಶೇಷವಾದ ಪ್ರಸನ್ನ ವೆಂಕಟದಾಸರ ಆರಾಧನೆ ನನಗೆ ಅಹೋಭಾಗ್ಯ. ನಾನು ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ ಬಾಗಲಕೋಟೆಗೆ ಬರ್ತೀನಿ, ನನ್ನ ಒಂದು ಲೇಖನ ಇದರೊಳಗೆ ಸ್ಮರಣ ಸಂಚಿಕೆಯಲ್ಲಿ ಪ್ರಕಟಣೆ ಆಗತ್ತೆ, ನಾನು ಮಾತಾಡಕ್ಕೆ ಬರ್ತೀನಿ, ಅವ್ರ ಮನೇಲೆಲ್ಲ ದರ್ಶನ ತಗೋತೀನಿ ಅಂತ ಒಂದು ಕನಸಿನಲ್ಲೂ ನೆನೆಸಿರಲಿಲ್ಲ. ಆದರೆ ಗುರುಗಳಾದ ಕಾಕಂಡಿಕೆಯವರು ನಿಮ್ಗೆ ದಾಸರ ಅನುಗ್ರಹ ಆಗಿದೆ, ಪ್ರೇರಣೆ ಆಗಿದೆ, ಬನ್ನಿ ಬನ್ನಿ ಅಂದರು. ಮೊದಲನೇ ಸಲ ಅದು ಒತ್ತಾಯ ಅಂತ ತಗೊಂಡೆ. ಎರಡನೇ ಸಲ ಇಲ್ಲ, ನಿಜವಾಗ್ಲೂ ಅನುಗ್ರಹ ಮಾಡಿದ್ದಾರೆ, ನಾ ಯಾವಾಗಲೂ ಹೋಗೋದಿಲ್ಲ, ಈ ಆಹ್ವಾನ ನಾನು ಬಿಟ್ಟರೆ ತಿರ್ಗಾ ನನಗೆ ನಾನು ವಂಚಿತಳಾಗ್ತೇನೆ ದಾಸರ ಅನುಗ್ರಹದಿಂದ ಅಂತ ಭಾವಿಸಿ ನಾನು ಇವತ್ತು ಬರಕ್ಕೆ ತೀರ್ಮಾನ ಮಾಡಿದೆ. ನೋಡಿ, ಬೆಳಗ್ಗೆ ನಗರ ಪ್ರದಕ್ಷಿಣೆಯನ್ನು ಭಾಗವಹಿಸಿ ಸಂತೋಷ ಆಯಿತು. ಅದೇನೋ ಹೇಳ್ತಾರಲ್ಲ, ಅಲ್ಲಿಂದ NIVSಯಿಂದ ನನಗೆ ಒಳ್ಳೆಯ ಮಾರ್ಗದರ್ಶನ ನೀಡಿದಂಥ ಗುರುಗಳು ಬಾಗಲಕೋಟೆಗೂ ಕರೆಸ್ಕೊಂಡ್ರು. ಇದಕ್ಕೆ ನಾನು ದಂಪತಿಗಳಿಗೆ ಆಭಾರಿಯಾಗಿದ್ದೇನೆ. ನನಗೆ ಇಷ್ಟು ಕಾಲಾವಕಾಶ ಮಾಡಿಕೊಟ್ಟು ನನ್ನ ಮಾತುಗಳನ್ನ ಆಲಿಸಿದಂಥ ದಾಸರ ಭಕ್ತರಿಗೂ ನನ್ನ ನಮನಗಳನ್ನ ಸಲ್ಲಿಸಿ ನಾನು ವಿರಮಿಸುತ್ತೇನೆ.
ಹರೇ ಶ್ರೀನಿವಾಸ. ಸುಮಾರು 40 ನಿಮಿಷಗಳ ಕಾಲ ತಮ್ಮ ಪ್ರಬಂಧವನ್ನು, ಅಂದರೆ ಶ್ರೀ ಪ್ರಸನ್ನ ವೆಂಕಟದಾಸರ ನೀತಿ ಬೋಧ ಉಗಾಭೋಗಗಳು ಎಂಬ ವಿಷಯವಾಗಿ ಪ್ರಬಂಧ ಮಂಡಿಸ್ತಕ್ಕಂಥ ಡಾಕ್ಟರ್ ಕೆ ರತ್ನ ಅವರಿಗೆ ನಮ್ಮ ಎಲ್ಲ ಸಮಿತಿಗಳ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದ ಅರ್ಪಿಸ್ತೇವೆ. ಅವರಿಗೆ ಒಂದು ಗೌರವ ನಮ್ಮ ಸಂಸ್ಥೆಯ ವತಿಯಿಂದ, ಅದನ್ನು ಅಧ್ಯಕ್ಷರಾದಂಥ ಡಾಕ್ಟರ್ ಸುಭಾಷ್ ಕಾಕಣಿಕೆಯವರು ನಡೆಸಿಕೊಡಬೇಕು ಅಂತ ಅವರಲ್ಲಿ ವಿನಂತಿ.
ಫೋಟೋ.